ನಾನ್ ಬರತನ ಮಾತ್ರ ಬೇರೆಯವ್ರವ, ನಾನ್ ಬಂದ ಮೇಲೆ ನಂದೇ ಹವಾ.
ಯಾರಿಗೂ ಕಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಹುಲಿ ಸೈಲೆಂಟ್ ಆಗಿದೆ ಅಂದ ಮಾತ್ರಕ್ಕೆ ಸುಸ್ತಾಗಿದೆ ಅಂತ ಅರ್ಥ ಅಲ್ಲ, ಬೇಟೆ ಆಡೋಕೆ ರೆಡಿ ಆಗಿದೆ ಅಂತ ಅರ್ಥ.
ಮತ್ತೊಂದರಲ್ಲಿ ಬ್ರೂ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಸಾಲ.
ವರ್ಷ ಅಂದರೆ ಏನು? ಹೊಸ ವರ್ಷ ಅಂದ್ರೆ ನನ್ನ ಪ್ರಕಾರ ಕೇವಲ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಪಾರ್ಟಿ ಅಷ್ಟೇ ಅಲ್ಲ.
5 ನಿಮಿಷ ತಡಿ, ವಿಡಿಯೋ ಮುಗಿಲಿ.
ಪ್ರತಿ ವರ್ಷ ಯಾವ ರೀತಿ ಕ್ಯಾಲೆಂಡರ್ ಬದಲಾಗುತ್ತೋ ಅದೇ ರೀತಿ ನಮ್ಮ ಜೀವನವೂ ಕೂಡ ಬದಲಾಗಬೇಕು. ಯಾಕಂದ್ರೆ ಹಾಯ್ ಹಲೋ ಗುರು, welcome back to my YouTube channel. ಗುರು, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾವು ಈಗ 2026ಕ್ಕೆ ಕಾಲಿಟ್ಟಾಯಿತು. ನೀವು ಕಂಡ ಕನಸುಗಳು, ನೀವು ಏನೇನು ಅಂದ್ಕೊಂಡ್ರೆ ಎಲ್ಲನೂ ಆಗಲಿ, ಸಕ್ಸಸ್ ಆಗಲಿ, ದೇವರು ಒಳ್ಳೇದು ಮಾಡಲಿ. ಬನ್ನಿರಿ, ಇವತ್ತು ನಮ್ಮ ಕಂಪ್ಯೂಟರ್ ಕ್ಲಾಸ್ನಲ್ಲಿ Happy new year celebration ಮಾಡಕತ್ತೇವಿ. ಬನ್ನಿರಿ, ಇವತ್ತು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೇವೆ ಅಂತ ನಿಮಗೂ ತೋರಿಸ್ತೀನಿ ಅಂತ. ಗುರು, ಈಗ ಫೈನಲ್ ನಾವು ಬಿಜಾಪುರಕ್ಕೆ ಬಂದೆ. ಬನ್ರಿ, ಒಳಗೆ ಸೆಲೆಬ್ರೇಷನ್ ಯಾವ ರೀತಿ ಮಾಡತ್ತಾರೆ ನಿಮಗೆ. ಈಗ ನಾನು ಕ್ಲಾಸ್ ರೂಮ್ ಒಳಗಡೆ ಬಂದೆ. ಇಲ್ಲಿ ನೋಡ್ರಿ, ಎಲ್ಲ ಸೆಲೆಬ್ರೇಷನ್ ಯಾವ ರೀತಿ ಎಲ್ಲ ತಯಾರಿ ಮಾಡತ್ತಾರ. ಈ ಸೆಲೆಬ್ರೇಷನ್ ಮಾಡ್ಲಕ್ಕ ಎಲ್ಲ ಬರಟ್ಲ ರೆಡಿ ಮಾಡ್ಯಾರ. ಇನ್ನೊಂದಷ್ಟು ಜನ ಬರೋರದಾರ, ಬಂದ ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಕಟ್ ಮಾಡೋಕ್ಕಿಂತ ಮುಂಚೆ ಈ ಮ್ಯೂಸಿಕಲ್ ಚೇರ್ ಗೇಮ್ ಆಡ್ಸ್ಲಾತಾರ. ಬನ್ರಿ, ಯಾವ ರೀತಿ ಗೇಮ್ ಆಡ್ತಾರಂತ ತೋರಿಸ್ತೀನಂತ.
ಯಾರಿಗೂ ಕಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಸ್ಟಾರ್ಟ್. ಹುಲಿ ಸೈಲೆಂಟ್ ಆಗಿದೆ ಅಂತ ಮಾತ್ರಕ್ಕೆ ಸುಸ್ತಾಗಿದೆ ಅಂತ ಅರ್ಥ ಅಲ್ಲ, ಬೇಟೆ ಆಡೋಕೆ ರೆಡಿ ಆಗಿದೆ ಅಂತ ಅರ್ಥ.
ಹುಲಿ ಸೈಲೆಂಟ್ ಆಗಿದೆ ಅಂದ ಮಾತ್ರಕ್ಕೆ ಸುಸ್ತಾಗಿದೆ ಅಂತ ಅರ್ಥ ಅಲ್ಲ, ಬೇಟೆಯಾಡೋಕೆ ರೆಡಿಯಾಗಿದೆ ಅಂತ ಅರ್ಥ.
ಮೈಯಾಗ ಬಂತು, ಮೈಯಾಗ ಬಂತು.
ಹಂಗೆ ಕ್ಲಾಸ್ ಹಾಕ್ರಿ ಎಲ್ಲರೂ.
ಸೂಪರ್.
ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸ ತಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ರಾರಾಜಿಸು ರಾಜನತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು.
ಕ್ಲಾಸ್ ಹಾಕ್ರಿ.
ಅಣ್ಣ ಸ್ವಲ್ಪ ಕಡೆ ಕೊಡ ಹೇಳ.
ಇನ್ನ ಕೊಡ್ರಿ, ಇನ್ನ ಕೇಕ್ ಅದು ಕಟ್ಟಿಂಗ್ ಅದ, ಇನ್ನ ಕೊಡ್ರಿ. ಏ ಬೈಟೋ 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 ಅಭಿ ನೀನ್ ತನಿಕ.
ನಾನ್ ಬರತನ ಮಾತ್ರ ಬೇರೆಯವ್ರವ, ನಾನ್ ಬಂದ ಮೇಲೆ ನಂದೇ ಹವಾ.
ಕಪ್ಪ ಕೊಡಬೇಕೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ?
ಏನ್ ನಮ್ ಕಂಡ್ರೆ ಉಟ್ಕೊಳ್ಳೋರು ಒಬ್ರ ಇಬ್ರ.
ಕಮಾನ್ ಅಕ್ಕ, you can do.
ನಾನಲ್ಲ ನೀನಲ್ಲ.
ಓ ಏ, ಕಾಪಿ ಆಗತ್ತಿದು, ತಪ್ಪ ಕಾಪಿ ಇದು. ಹೇಳಿನೋ ಏನೇ ಅದೇ ಮಾತಾಡ.
ಈ ಕೈ ಕರ್ನಾಟಕದ ಆಸ್ತಿ.
ಮೆಚ್ಚಿದ ಕಣಯ್ಯ ನೀನು.
5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿರೋದು.
ಅರೆ ಹೊರಟು ಬರ್ಬೇಡ. ಹಾ, ಅದೇ ಹೇಳ್ರಿ.
ಜೋರಾಗಿ ಜೋರಾಗಿ.
ಜೋರಾಗಿ ಹೇಳ್ರಿ.
ಫಸ್ಟ್ ಗ್ಯಾಸ್ ಆನ್ ಮಾಡ್ರಿ, ಬೌಲ್ ಇಡ್ರಿ.
ಗ್ಯಾಸ್ ಆನ್ ಮಾಡ್ರಿ.
ಹಾಲು ಮತ್ತೊಂದರಲ್ಲಿ ಬ್ರೂ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಆರಂಭಿಸಿ.
ನೀನೇ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ, ಇಳಿದೆ ಮನಸ್ಸಿನ ಬೀದಿಗೆ, ನೀನ್ಯಾರು?
ಮೈಕ್ ಕೊಡ್ರಿ ಅವರಿಗೆ.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು, ಆಸೆಯ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ.
ಯಾರ್ದ?
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2026ಕ್ಕೆ ನಾವು ಆಲ್ರೆಡಿ ಕಾಲಿಟ್ಟಿದ್ದೇವೆ.
ಬಂದೈತೆ.
ಹೊಸ ವರ್ಷ ಅಂದರೆ ಏನು? ಹೊಸ ವರ್ಷ ಅಂದರೆ ನನ್ನ ಪ್ರಕಾರ ಕೇವಲ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಪಾರ್ಟಿ ಅಷ್ಟೇ ಅಲ್ಲ.
5 ನಿಮಿಷ ತಡಿ, ವಿಡಿಯೋ ಮುಗಿಲಿ.
ಪ್ರತಿ ವರ್ಷ ಯಾವ ರೀತಿ ಕ್ಯಾಲೆಂಡರ್ ಬದಲಾಗುತ್ತೋ ಅದೇ ರೀತಿ ನಮ್ಮ ಜೀವನವೂ ಕೂಡ ಬದಲಾಗಬೇಕು. ಯಾಕಂದ್ರೆ ಎಷ್ಟೋ ಕನಸುಗಳು, ಆಸೆಗಳು ಇಟ್ಕೊಂಡು ಕೂತಿರ್ತೇವೆ. ಅದೇ ತರ ಪ್ರತಿ ವರ್ಷನೂ ಬಂದಾಗ ಸ್ವಲ್ಪ ಬದಲಾವಣೆ ಆಗಬೇಕು ಒಳ್ಳೆ ರೀತಿಯಲ್ಲಿ. ಇಷ್ಟನ್ನೇ ಹೇಳಕ್ ಇಷ್ಟಪಡ್ತೀನಿ. Thank you.
ಗುರು, ಏನ? ಹಾ, New year. ಹೊಡೆ ಹೊಡೆ ಹೊಡೆ, ಬಟನ್ ಹೊಡೆ, ಹೊಡೆ, ಬಟನ್ ಹೊಡೆ. ತಪ್ಪ.
ನೋಡಿದ್ರಲ್ಲ ಗುರು, New year celebration ಯಾವ ರೀತಿ ಇತ್ತಂತ. ಮತ್ತೆ ಅತಿ ಶೀಘ್ರದಲ್ಲೇ ಮುಂದಿನ ವಿಡಿಯೋದ ಸಿಗುವಂತ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.